ಪಟ್ಟಣದಲ್ಲಿ ಎನ್ಡಿಎ ಮೈತ್ರಿಕೂಟ ಪಕ್ಷಗಳು ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡೇ ವರ್ಷದಲ್ಲಿ ಸಂಪದ್ಭರಿತವಾದ karnataka ವನ್ನ ಸಾಲದ ಹೊರೆಯಲ್ಲಿ ಮುಳುಗುವಂತೆ ಮಾಡಿದೆ. ಕೇವಲ ಎರಡೇ ವರ್ಷದಲ್ಲಿ ಐದು ಗ್ಯಾರಂಟಿಗಳ ಹೆಸರಿನಲ್ಲಿ ಎರಡು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಹದಿನಾರು ಬಜೆಟ್ ಮಂಡಿಸುತ್ತೇನೆಂದು ಬೆನ್ನು ತೊಡೆ ತಟ್ಟಿಕೊಂಡು ಬೀಗುತ್ತಿದ್ದ ಸಿದ್ದರಾಮಯ್ಯನವರೇ, ಬೂಟಾಟಿಕೆಯ ಡೈಲಾಗ್ಗಳಿಂದ ರಾಜ್ಯದ ಜನತೆಯ ಹೊಟ್ಟೆ ತುಂಬಲ್ಲ. ನೀವೇ ಬೇಕಾ ಎರಡು ಲಕ್ಷ ಕೋಟಿ ಸಾಲ ಮಾಡಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡಿಸೋದಕ್ಕೆ ಎಂದು ಪ್ರಶ್ನಿಸಿದರು. ಕಾಶ್ಮೀರದಿಂದ ಕನ್ಯಾಕುಮಾರಿ, ಮಣಿಪುರದಿಂದ ಮುಂಬೈವರೆಗೂ ಕಾಂಗ್ರೆಸ್ ಅನ್ನ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರು ಪಾದಯಾತ್ರೆ ಮೂಲಕ ಎಲ್ಲ ಜಾತಿ, ಧರ್ಮ, ಸಮುದಾಯವನ್ನ ಒಗ್ಗೂಡಿಸುವ ಕೆಲಸ ಮಾಡುವುದಾಗಿ ಹೇಳಿ ಭಾರತ್ ಜೋಡೋ ಯಾತ್ರೆ ಮಾಡಿದ್ರು. ಆದ್ರೀಗ ಅವರದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡ್ತಿರೋದೇನು? ಜಾತಿಗಣತಿ ಹೆಸರಲ್ಲಿ ಸಮುದಾಯಗಳ ನಡುವೆ ಜಾತಿ ದ್ವೇಷದ ವಿಷಬೀಜವನ್ನ ಬಿತ್ತುವ ಕೆಲಸವನ್ನ ಮಾಡ್ತಿದೆ ಎಂದು ಕಿಡಿಕಾರಿದರು. ಜಾತಿ ಗಣತಿ ಮಾಡುವುದಕ್ಕೆ ಸಂವಿಧಾನದಡಿಯಲ್ಲಿ ಅಧಿಕಾರವಿರುವುದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ರಾಜ್ಯದಲ್ಲಿ ಹಿಂದುಳಿದಿರುವ ಶೋಷಿತ ಸಮುದಾಯಗಳನ್ನ ಮೇಲೆತ್ತುವುದಕ್ಕಾಗಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ನಡೆಸಿ, ಆದರೆ ನಿಮಗೆ ಬೇಕಾದಂತೆ ನಿಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನ ಉಳಿಸಿಕೊಳ್ಳಲು ಜಾತಿ, ಧರ್ಮ, ಸಮುದಾಯದ ಜೊತೆ ಕಂದಕ ಸೃಷ್ಟಿಸುವಂತ ಸಮೀಕ್ಷೆ ನಡೆಸಬೇಡಿ, ಜನರ ಭಾವನೆಯೊಂದಿಗೆ ಚೆಲ್ಲಾಟವಾಡಬೇಡಿ ಸಿದ್ದರಾಮಯ್ಯನವರೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎಂಟಿ ಕೃಷ್ಣಪ್ಪ, ಮಾಜಿ ಶಾಸಕರಾದ ಮಸಾಲಾ ಜಯರಾಮ್, ಎಂಡಿ ಲಕ್ಷ್ಮೀನಾರಾಯಣ್ ಸೇರಿದಂತೆ ಬಿಜೆಪಿ, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತು ಇಲ್ಲಿ ಕೃಷ್ಣಪ್ಪಣ್ಣ ಅವರು ನಿಮ್ ಜೊತೆಯಲ್ಲಿ ಶಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜಯರಾಮಣ್ಣವರು ಜೊತೆಯಲ್ಲಿದ್ದಾರೆ. ನಾವೆಲ್ಲ ಇವತ್ತು ನಮ್ಮ ಒಂದೇ ಗುರಿ, ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ಇನ್ನ ಮೂರು ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಮುಂದುವರೆದ್ರೆ ಆರ್ಥಿಕ ಸುನಾಮಿ ಏರ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ಸಂಪತ್ತು ಭರಿತವಾದಂತ ಈ ನಾಡನ್ನ ಇವತ್ತು ಸಾಲಗಾರರಾಗಿ ಮಾಡಿ ಕೇವಲ ಎರಡೇ ವರ್ಷದಲ್ಲಿ ಐದು ಗ್ಯಾರಂಟಿಗಳ ಹೆಸರಲ್ಲಿ ಎರಡೇ ವರ್ಷದಲ್ಲಿ ಎರಡು ಲಕ್ಷ ಕೋಟಿಗೂ ಅಧಿಕ ಸಾಲವನ್ನ ಮಾಡಿದ್ದಾರೆ ಈ ರಾಜ್ಯದ ಮುಖ್ಯಮಂತ್ರಿಗಳು. ಕೃಷ್ಣಪ್ಪಣ್ಣ ಅವ್ರು ಹೇಳ್ತಾ ಇದ್ರು, ಮಾತೆತ್ತಿದ್ರೆ ಏನು ತನ್ನಕ್ ತಾನು ಬೆನ್ ತಟ್ಕೊಂಡಿದ್ದೇನು, ತೊಡೆ ತಟ್ಟಿದ್ದೇನು, ಹದಿನಾರನೇ ಬಜೆಟ್ ನ ಮನ್ನಣೆ ಮಾಡ್ತಾ ಇದ್ದೇನೆ, ಹದಿನಾರನೇ ಬಜೆಟ್ ನ ನಾಲ್ಕು ಲಕ್ಷ ಕೋಟಿಗೂ ದೊಡ್ಡ ಗಾತ್ರದ ಬಜೆಟ್ ಅಂತೀರಿ.
ನೀವೇ ಬೇಕಾ ಎರಡು ಲಕ್ಷ ಕೋಟಿ ಸಾಲ ಮಾಡಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಡ್ಲಿಕ್ಕೆ? ಒಬ್ಬೊಬ್ಬ ಈ ನಾಡಿನ ಪ್ರಜೆ ಮೇಲೆ ಹತ್ತತ್ರ ಹದಿನೈದು ಸಾವಿರ ರೂಪಾಯಿಯಷ್ಟು ಇವತ್ತು ಹುಟ್ಟಿಲ್ದೇ ಇರೋ ಮಕ್ಕಳ ಒಂದು ತಲೆ ಮೇಲೂ ಕೂಡ ಸಾಲ ಇದೆ. ಸಿದ್ದರಾಮಯ್ಯ ಅವರೇ, ನಿಮ್ಮನೆ ಮಕ್ಕಳ ಮಕ್ಕಳ ಮೇಲೂ ಇರುತ್ತೆ, ನಮ್ಮನೆ ಮಕ್ಕಳ ಮೇಲೂ ಇರುತ್ತೆ, ನಿಮ್ಮನೆ ಮೊಮ್ಮಕ್ಕಳ ಮೇಲೆ ಇರುತ್ತೆ, ನಮ್ಮನೆ ಮಕ್ಕಳ ಮೇಲೂ ಇರುತ್ತೆ, ಎಲ್ಲರ ಮಕ್ಕಳ ಮೇಲೂ ಇರುತ್ತೆ. ಹೌದಲ್ವೇ? ಕಾಕಾ ಪಾಟೀಲ್ ಮಗನ ಮೇಲೂ ಇರ್ತದೆ, ಮಹಾದೇವಪ್ಪನ ಮನೆ ಮಗನ ಮೇಲೂ ಇರ್ತದೆ. ಇದು ನಿಮ್ಮ ಈ ಬೂಟಾಟಿಕೆಯ ಡೈಲಾಗಿಂದ ಯಾರ ಹೊಟ್ಟೆನೂ ತುಂಬೋದಿಲ್ಲ. ಇನ್ನೊಂದ್ ಕಡೆ ನಮ್ ಪೆನ್ನು ಪೇಪರ್ ನಾಯಕರು ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ ಅಂತ ಕೇಳಿದ್ರು. ಅದೇನೋ ಮೊನ್ನೆ ಹೇಳಿದೆ ನಾನೇ, ಗ್ಯಾಸ್ ಸಿಲಿಂಡ್ರು, ಖಾಲಿ ಗ್ಯಾಸ್ ಸಿಲಿಂಡ್ರು ಹೆಗಲ್ ಮೇಲೆ ಹೊತ್ಕೊಂಡು ಪೋಸ್ಟ್ ಕೊಟ್ಕೊಂಡು ಇವರೇ ಬೇಕಾ? ಖಾಲಿ ಗ್ಯಾಸ್ ಸಿಲಿಂಡರ್ ಎತ್ಕೊಳಕ್ ಬರೋದಿಲ್ವೇ? ಶಕ್ತಿ ಇಲ್ವಾ? ಮಕ್ಳು ಹೊರಗ್ ಬಿಡ್ತಾರೆ ಖಾಲಿ ಗ್ಯಾಸ್ ಸಿಲಿಂಡರ್ ಈ ಕಾಲದಲ್ಲಿ. ಈ ತರ ನೋಡಿ, ದಯಮಾಡಿ ಜನಗಳಿಗೆ ದಿಕ್ ತಪ್ಪಿಸ್ಬೇಡಿ. ಅವರು ಅದೆಂತದೋ ಭಾರತ್ ಜೋಡೋ ಯಾತ್ರೆಯ ನೇತೃತ್ವವನ್ನ ವಹಿಸಿರ್ತಕ್ಕಂತ ಗಾಂಧಿ ಕುಟುಂಬದ ಗುಡಿ ಇಲ್ಲಿ ಬಂದಿದ್ರು ಅಂತ ಕೇಳಿದೆ. ಇದೇ ವೇದಿಕೆಯಲ್ಲಿ ಬಂದಿದ್ರು ಅಂದ್ರು. ನೀವೇನ್ ಹೇಳಿದ್ರಿ? ಅದೆಂತದೋ ಕಾಶ್ಮೀರಿಂದ ಕನ್ಯಾಕುಮಾರಿ, ಮಣಿಪುರದಿಂದ ಮುಂಬೈವರೆಗೂ ಭಾರತ್ ಜೋಡೋ, ಎಲ್ಲಾ ಜಾತಿ ಧರ್ಮ ಸಮುದಾಯವನ್ನ ಒಗ್ಗೂಡಿಸ್ತಕ್ಕಂತ ಕೆಲಸ ಮಾಡ್ತೇನೆ ಅಂದ್ರಿ. ಜಾತಿ ಗಣತಿ ಅಂತ ಶುರು ಮಾಡಿದ್ರಿ. ಒಂದು ನಾವು ಅರ್ಥ ಮಾಡ್ಕೋಬೇಕಡ, ಜಾತಿ ಗಣತಿ ಮಾಡ್ತಕ್ಕಂಥದಕ್ಕೆ ಅಧಿಕಾರ ಇರೋದು ಈ ಪ್ರಜಾಪ್ರಭುತ್ವದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ, ಸಂವಿಧಾನದಲ್ಲಿ, ಸಂವಿಧಾನದ ಅಡಿ, ಕಾನ್ಸ್ಟಿಟ್ಯೂಷನ್ ಅಡಿ. ಆದರೆ ಇವ್ರಿಗೆ ಎಸ್ ನಾನು ಒಪ್ಕೊಳ್ತೀನಿ, ಏನು ಸಮೀಕ್ಷೆ ಅಂತ ಮಾಡ್ತಾರಲ್ಲ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಮಾಡ್ಲಿ. ಆದ್ರೆ ಯಾವ ತರ ಮಾಡಿದ್ದೀರಿ ನೀವು ಸಮೀಕ್ಷೆಯನ್ನ? ಯಾವ ತರ ಮಾಡಿದ್ದೀರಿ? ಮನೆ ಮನೆಗೆ ತೆರಳಿದ್ದೀರಾ? ಏನ್ ಮಾಡಿದ್ದೀರಿ? ಎಲ್ಲ ಇನ್ನೂರು ವಾಲ್ಯೂಮ್ ಬುಕ್ ಮೊನ್ನೆ ಪತ್ರಿಕಾಗೋಷ್ಠಿ ಕರೆದು ಚರ್ಚೆ ಮಾಡಿದ್ದೇನೆ. ಜಾಸ್ತಿ ಟೈಮ್ ತಗೊಳ್ಳೋದು ಬೇಡ ಇಲ್ಲಿ, ಇವೆಲ್ಲ ಮಾತನಾಡ್ತಕ್ಕಂಥದ್ದು ಟೈಮ್ ಬರ್ತಾ ಇದ್ರೆ ಒಂದು ಈ ಜಾತಿ ಅಂತಕ್ಕಂಥ ವಿಷ ಬೀಜವನ್ನ ದಯಮಾಡಿ ಬಿತ್ತಬೇಡಿ. ನಾವೆಲ್ಲರೂ ಒಂದೇ, ನಾವು kannada ತಾಯಿಯ ಮಕ್ಕಳು, ಕಾವೇರಿ ತಾಯಿಯ ಮಕ್ಕಳು, ನಾವೆಲ್ಲರೂ ಒಂದೇ. ಇಲ್ಲಿ ಯಾವುದೇ ಜಾತಿ, ಧರ್ಮ, ಸಮುದಾಯ ಅಂತಕ್ಕಂಥ ಭೇದ ಭಾವ ಬೇಡ. ಕಟ್ಟ ಕಡೆಯ ಗ್ರಾಮದಲ್ಲಿ ಇರ್ತಕ್ಕಂಥ ಶೋಷಿತ ವರ್ಗಕ್ಕೆ ಸೇರಿರ್ತಕ್ಕಂಥ, ತುಳಿತಕ್ಕೆ ಸೇರಿರ್ತಕ್ಕಂಥ ಒಂದು ವ್ಯಕ್ತಿಯನ್ನ ಮೇಲೆತ್ತತಕ್ಕಂಥ ಕೆಲಸ ಮಾಡಬೇಕಾದ್ರೆ ಸಮೀಕ್ಷೆ ಮಾಡಿ. ಆದ್ರೆ ನೀವು ನಿಮಗ್ ಬೇಕಾದಂಗೆ ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳಕ್ಕೆ, ನಿಮ್ಮ ಮುಖ್ಯಮಂತ್ರಿಯನ್ನ ಭದ್ರಪಡಿಸ್ಕೊಳ್ಳ.